ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಕಂಪನಿಯ Q4 result ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ನಿಮಗೆ ಗೊತ್ತಿರೋ ಹಾಗೆ ನಿನ್ನೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ IT sector ಗೆ ಸಂಬಂಧಪಟ್ಟಂತೆ. ಇವತ್ತು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಡೇ ಅಂತ. ಫೈನಲಿ IT sector ನ ದಿಗ್ಗಜ ಕಂಪನಿ TCS ನ ರಿಸಲ್ಟ್ ಇವತ್ತು ಅನೌನ್ಸ್ ಆಗಿದೆ. ರಿಸಲ್ಟ್ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಯಾಕೆಂತಂದ್ರೆ ನಿಮ್ಗೆ ಈಗಾಗಲೇ ತಿಳಿಸಿರೋ ಹಾಗೆ TCS ನ result over all IT sector ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನು ಈಗಾಗಲೇ ಹೇಳಿದಾಗೆ TCS ನ ರಿಸಲ್ಟ್ ಅನ್ನು ನಾವು ನೋಡೋಣ. ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಅನ್ನು ಓಪನ್ ಮಾಡಿದ್ದೀನಿ. ಕಂಪನಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ, ನೋಡಬಹುದು. Board of Directors recommended final dividend INR 30 per equity share. ಅಂದ್ರೆ ₹30 ಪರ್ ಶೇರ್ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. ಆನ್ಯುವಲ್ ಜನರಲ್ ಮೀಟಿಂಗ್ ಆದ್ಮೇಲೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ತಗೊಂಡು ಕಂಪನಿ ಪೇಮೆಂಟ್ ಅನ್ನ ಮಾಡುತ್ತೆ. ಇನ್ನು ಕಂಪನಿಯ ರಿಸಲ್ಟ್ ಅನ್ನು ನೋಡಿದರೆ, ನಾನೀಗ ಆಡಿಟೆಡ್ ಕನ್ಸಾಲಿಡೇಟೆಡ್ ಸ್ಟೇಟ್ಮೆಂಟ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ, ನೋಡಬಹುದು, ರುಪೀಸ್ ಇನ್ ಕ್ರೋರ್ಸ್. ಇದು ಮಾರ್ಚ್ 2024 ಡೇಟಾ, ಇದು ಡಿಸೆಂಬರ್ 2024, ಇದು ಮಾರ್ಚ್ 2025 ಡೇಟಾ ಇದೆ. Year on year and quarter on quarter ಇದೆ. ಟೋಟಲ್ ಇನ್ಕಮ್ ಅನ್ನು ನಾವು ನೋಡಿದರೆ, ಹಿಂದಿನ ವರ್ಷ ನೋಡಬಹುದು, 62,394 ಕೋಟಿ ಇತ್ತು ಕಂಪನಿಯ ಟೋಟಲ್ ಇನ್ಕಮ್. ಹಿಂದಿನ ಕ್ವಾರ್ಟರ್ಲಿ 65,216 ಕೋಟಿ, ಈಗ 65,507 ಕೋಟಿ ಇದೆ. ಇಯರ್ಲಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ. ತುಂಬಾ ದೊಡ್ಡ ಮಟ್ಟದ ಗ್ರೋತ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ಕಂಪನಿಯ ಟೋಟಲ್ ಇನ್ಕಮ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ಕಮ್ ನ ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಿದರೆ ಹಿಂದಿನ ವರ್ಷ 45,545 ಕೋಟಿಯನ್ನು ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ 48,550, ಈಗ 49,105. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿನೇ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ, profit before exceptional items and tax. ಹಿಂದಿನ ವರ್ಷ ನೋಡಬಹುದು, 16,849 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 16,666, ಈಗ 16,402. ಇಯರ್ಲಿ ಕೂಡ ಡೌನ್ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಡೌನ್ ಆಗಿದೆ. PBT ಅಲ್ಲಿ ರೆವಿನ್ಯೂ ವೈಸ್ ಗ್ರೋತ್ ಇದೆ, ಬಟ್ PBT ಅಲ್ಲಿ ಡೌನ್ ಫಾಲ್ ಇದೆ. ಕಾರಣ ಕಂಪನಿಯ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದೆ. ನಂತರ ಯಾವುದೇ ರೀತಿಯ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ಅಥವಾ ಫಾರ್ the year ನೋಡಬಹುದು, 12,502 ಕೋಟಿ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 12,444 ಕೋಟಿ, ಈಗ 12,293 ಕೋಟಿ. ಇಯರ್ಲಿ ಇಲ್ಲೂ ಕೂಡ ಡೌನ್ ಇದೆ ಪರ್ಫಾರ್ಮೆನ್ಸ್, ಹಾಗೆ ಕ್ವಾರ್ಟರ್ಲಿ ಕೂಡ ಡೌನ್ ಇದೆ ಪರ್ಫಾರ್ಮೆನ್ಸ್. ಎಕ್ಸ್ಪೆಕ್ಟೇಷನ್ಸ್ ಇತ್ತು ಇದೇ ರೀತಿ ಪರ್ಫಾರ್ಮೆನ್ಸ್ ಇರಬಹುದು ಅಂತ. ಇನ್ಲೈನ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಂಬಾ ದೊಡ್ಡ ಮಟ್ಟದ ಗ್ರೋತ್ ಎಕ್ಸ್ಪೆಕ್ಟೇಷನ್ ಏನಿರಲಿಲ್ಲ IT sector ಅಲ್ಲಿ, because of various challenges. ಇನ್ನು ಕಂಪನಿಯ EPS ಅನ್ನು ನೋಡಿದರೆ ನೋಡಬಹುದು, ಹಿಂದಿನ ವರ್ಷ 34.37 ಇತ್ತು, ಹಿಂದಿನ ಕ್ವಾರ್ಟರ್ಲಿ 34.21, ಈಗ 33.79. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಇದೆ ಪರ್ಫಾರ್ಮೆನ್ಸ್. ಇನ್ನು ಕಂಪನಿಯ ಸೆಗ್ಮೆಂಟ್ ವೈಸ್ ರೆವೆನ್ಯೂ ಹೇಗಿದೆ ಪರ್ಫಾರ್ಮೆನ್ಸ್ ಅಂತ ನೋಡಿದರೆ ನೋಡಬಹುದು, banking and financial services improvement ಇದೆ. ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ಇದೆ. ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ಕನ್ಸ್ಯೂಮರ್ ಬಿಸ್ನೆಸ್ ಅಲ್ಲಿ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ಇದೆ. ಕಮ್ಯುನಿಕೇಶನ್, ಮೀಡಿಯಾ ಅಂಡ್ ಟೆಕ್ನಾಲಜಿನಲ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ. Life science and health care ಅಲ್ಲಿ ಇಲ್ಲೂ ಕೂಡ ಇಯರ್ಲಿ ಸ್ವಲ್ಪ ಡೌನ್ ಇದೆ, ಕ್ವಾರ್ಟರ್ಲಿ ಆಲ್ಮೋಸ್ಟ್ ಫ್ಲಾಟಿಶ್ ಅಂತಾನೆ ಹೇಳ್ಬೋದು. ಅದರ್ ಸೆಗ್ಮೆಂಟ್ಸ್ ಕೂಡ ನೋಡಬಹುದು, ಇಂಪ್ರೂವ್ಮೆಂಟ್ ಇದೆ. Overall mixed bag of performance ಅಂತ ಹೇಳ್ಬೋದು ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡಿದ್ರೆ. ಬಟ್ ಕಂಪನಿಯ ಕೋರ್ ಬಿಸ್ನೆಸ್ ಏರಿಯಾ ಏನಿದೆ, ಅಲ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಎಲ್ಲೂ ದೊಡ್ಡ ಮಟ್ಟದ ಗ್ರೋತ್ ಇಲ್ಲ, ಸ್ಲೈಟ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಡೌನ್ ಫಾಲ್ ಬಂದ್ ಕಡೆ ಸ್ಲೈಟ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ. ಇನ್ನು ಎಸ್ಟಿಮೇಷನ್ಸ್ ಎಷ್ಟಿತ್ತು, ಆ ವಿಚಾರ ನೋಡೋದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಎಸ್ಟಿಮೇಷನ್ಸ್ ನ ಬೀಟ್ ಮಾಡಿದೆ, ಮಿಸ್ ಮಾಡಿದೆ ಅಂತ ನೋಡೋದು. Net profit falls 2% year on year to 12,224 crore, misses estimate. Estimates ಅನ್ನ ಮಿಸ್ ಮಾಡಿದೆ. ಮನಿ ಕಂಟ್ರೋಲ್ ಫೋರ್ ಬ್ರೋಕರೇಜಸ್ ನೋಡಬಹುದು, 12,554 ಕೋಟಿ ಇರ್ಬೋದು ಜನವರಿ ಮಾರ್ಚ್ ನೆಟ್ ಪ್ರಾಫಿಟ್ ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿದ್ರು. ಆದ್ರೆ ಕಂಪನಿ ರಿಪೋರ್ಟ್ ಮಾಡಿರೋದು 12,224 ಕೋಟಿ, ಅರೌಂಡ್ 320 ಕೋಟಿ ಕಡಿಮೆ ಬಂದಿದೆ ಕಂಪನಿಯ ನೆಟ್ ಪ್ರಾಫಿಟ್. ಜೊತೆಗೆ ನೋಡಬಹುದು, ಆಪರೇಟಿಂಗ್ ಮಾರ್ಜಿನ್ಸ್ ಇಲ್ಲೂ ಕೂಡ ಬಿಲೋ ಎಕ್ಸ್ಪೆಕ್ಟೇಷನ್ ಪರ್ಫಾರ್ಮೆನ್ಸ್ ಬಂದಿದೆ, declining 30 basis point sequentially to 24.2%. ನಂತರ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಕೃತಿವಾಸನ್ ಅವರು ಕೆಲವು ಪಾಯಿಂಟ್ಸ್ ಅನ್ನು ಹೈಲೈಟ್ ಮಾಡಿದ್ದಾರೆ. ನೋಡೋದು, "We are pleased to cross the $30 billion in annual revenues and achieve strong order book in the second consecutive quarter." $30 billion revenue surpass ಮಾಡಿದೆ ಕಂಪನಿ ಆನ್ಯುಯಲಿ. ಗುಡ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಜೊತೆಗೆ strong order book for the second consecutive quarter. ಒಳ್ಳೆ ಆರ್ಡರ್ ಬುಕ್ ನೋಡ್ಲಿಕ್ಕೆ ಸಿಕ್ಕಿದೆ. ಆರ್ಡರ್ ಪೈಪ್ ಲೈನ್ ಏನಿದೆ, ಇಂಪ್ರೂವ್ ಆಗಿದೆ. ನಿನ್ನೆಯ ವಿಡಿಯೋದಲ್ಲೂ ಕೂಡ ಒಂದು ಪಾಯಿಂಟ್ಸ್ ಅನ್ನು ಮೆನ್ಷನ್ ಮಾಡಿದೆ. ಹಲವು ಅನಲಿಸ್ಟ್ ಹೇಳ್ತಿರೋ ಪ್ರಕಾರ ಬಹುಶಃ ಆರ್ಡರ್ ಪೈಪ್ ಲೈನ್ ಸ್ಟೆಡಿ ಗ್ರೋತ್ ಇರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಅದೇ ನಿಟ್ಟಿನಲ್ಲಿ ಕಂಪನಿಯ ಸಿಇಒ ಅಂಡ್ MD ಕೂಡ ಹೇಳಿದ್ದಾರೆ, ನೋಡಬಹುದು. ಹಾಗೆ ಎಐ ಗೆ ಸಂಬಂಧಪಟ್ಟಂತೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಐ ತುಂಬಾನೇ ಟ್ರಾಕ್ಷನ್ ಪಡ್ಕೊಳ್ತಾ ಇದೆ. ನೋಡಬಹುದು, "Our expertise in AI and digital innovation, coupled with unmatched knowledge of customer context and global scale, makes us the pillar of support for our customers. In this environment of macroeconomic uncertainty, we remain committed to staying close to our customers and helping them achieve their core priorities." ದೊಡ್ಡ ಮಟ್ಟದ ಡಿಮಾಂಡ್ ಎಐ ಗೆ ಸಂಬಂಧಪಟ್ಟಂತೆ ಹಾಗೂ ಡಿಜಿಟಲ್ ಇನೋವೇಷನ್ ಗೆ ಸಂಬಂಧಪಟ್ಟಂತೆ ಬರ್ತಿದೆ. ಆ ನಿಟ್ಟಿನಲ್ಲಿ ಕಸ್ಟಮರ್ ಜೊತೆ ಕ್ಲೋಸ್ ರಿಲೇಶನ್ಶಿಪ್ ಮೇಂಟೈನ್ ಮಾಡ್ತಿದೀವಿ ಅಂತ ಹೇಳ್ತಾರೆ. ಜೊತೆ ಕಂಪನಿಯ ಫುಲ್ ಆರ್ಡರ್ ಬುಕ್ ನೋಡಬಹುದು. ಅಂದ್ರೆ full year order book $39.4 billion ಇದೆ. ಜೊತೆಗೆ Q4 ಅಲ್ಲಿ it clocked $12.2 billion in deal wins. $12.2 billion ಮೊತ್ತದ ಡೀಲ್ಸ್ ಅನ್ನ Q4 ಅಲ್ಲಿ ಕಂಪನಿ ಪಡ್ಕೊಂಡಿದೆ. ಜೊತೆಗೆ ನೋಡಬಹುದು, "Q4 deals wins were higher than the street estimates." ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಕಂಪನಿಯ ಆರ್ಡರ್ ಪೈಪ್ ಲೈನ್ ಇಂಪ್ರೂವ್ ಆಗ್ತಾ ಇದೆ. ಜೊತೆಗೆ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ಸ್ ಏನಿತ್ತು ಅಥವಾ ಎಸ್ಟಿಮೇಷನ್ಸ್ ಏನಿತ್ತು, ಅದನ್ನ ಬೀಟ್ ಮಾಡಿದೆ ಕಂಪನಿಯ ಡೀಲ್ಸ್. ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು ಇದನ್ನ. ಇನ್ನು ಎಂಪ್ಲಾಯಿ ಕೌಂಟ್ ಗೆ ಬಂದ್ರೆ ನೋಡೋದು, TCS head count rises by 625 in Q4 FY25. ಅಂದ್ರೆ ಈ ಕ್ವಾರ್ಟರ್ಲಿ ಜಸ್ಟ್ 625 ಹೆಡ್ ಕೌಂಟ್ಸ್ ಇಂಪ್ರೂವ್ ಆಗಿದೆ. ಅಂದ್ರೆ 625 ಹೊಸ ರೆಕ್ರೂಟ್ಮೆಂಟ್ಸ್ ಆಗಿದೆ, ಕಡಿಮೆನೆ. ಬಟ್ ಕರೆಂಟ್ ಸಿಚುಯೇಷನ್ ಕೂಡ ಅಷ್ಟೇನು ಪಾಸಿಟಿವ್ ಇಲ್ಲ. ಹಾಗಾಗಿ ನಾವು ಹೈಯರ್ ಸೈಡ್ ಎಕ್ಸ್ಪೆಕ್ಟ್ ಮಾಡಕ್ಕಾಗೋದಿಲ್ಲ ಈ ವಿಚಾರದಲ್ಲಿ. But reversing previous quarters decline, ಹಿಂದಿನ ಕ್ವಾರ್ಟರ್ಲಿ ಕಡಿಮೆ ಆಗಿತ್ತು, ಅದಕ್ಕೆ ಹೋಲಿಸಿದ್ರೆ ಖಂಡಿತ ಇಂಪ್ರೂವ್ಮೆಂಟ್ ಈ ಕ್ವಾರ್ಟರ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. Q3 ಹೋಲಿಸಿದ್ರೆ Q4 ಅಲ್ಲಿ ಇಂಪ್ರೂವ್ಮೆಂಟ್ ಇದೆ ಹೆಡ್ ಕೌಂಟ್ಸ್ ಅಲ್ಲಿ. ಜೊತೆಗೆ ನೆಕ್ಸ್ಟ್ ಮುಂದಿನ ಕೆಲವು ಸುದ್ದಿಗಳನ್ನು ನೋಡಿದರೆ, CFO on margins, deals and BSNL exit. No margin impact is expected in the short term. So margin short term ಅಲ್ಲಿ ಯಾವುದು ಇಂಪ್ಯಾಕ್ಟ್ ಆಗೋದಿಲ್ಲ ಅಂತ ಹೇಳಿದ್ರೆ, ಎಸ್ಪೆಷಲಿ BSNL exit ಗೆ ಸಂಬಂಧಪಟ್ಟಂತೆ. Investments are continued as planned. Deal durations remain unchanged. AI continues to increase customer engagement and deal activity. ನಂತರ the BSNL deal is headed towards closure and is expected to conclude in the first quarter of fiscal 26. ಈ ಕ್ವಾರ್ಟರ್ ಅಲ್ಲಿ BSNL deal ಏನಿತ್ತು ಅದು ಕಂಪ್ಲೀಟ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಸೆಕ್ಟರ್ ಟ್ರೆಂಡ್ಸ್ ಬಗ್ಗೆ CEO ಅವರು ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ. Retail, consumer packaged goods, travel and hospitality are most impacted sector. ಅಂದ್ರೆ ಈ ಸೆಕ್ಟರ್ ಅಲ್ಲಿ ಜಾಸ್ತಿ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಥವಾ ಸಿಕ್ಕಿದೆ ಇಂದಿನ ಕ್ವಾರ್ಟರ್ ಅಲ್ಲಿ, ಅದನ್ನ ಮೆನ್ಷನ್ ಮಾಡಿದ್ದಾರೆ. ಹಾಗೆ auto sector has been impacted due to tariffs. Tariff ನ ಕಾರಣಕ್ಕೆ ಆಟೋ ಸೆಕ್ಟರ್ ಕೂಡ ಇಂಪ್ಯಾಕ್ಟ್ ಆಗಿದೆ. BFSI ಅಂದ್ರೆ banking, financial services and insurance stable ಇದೆ ಅನ್ನುವಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ CEO. ನಂತರ ನೋಡಬಹುದು, AI deal commitments remain strong. AI ಗೆ ಸಂಬಂಧಪಟ್ಟಂತ ಡೀಲ್ಸ್ ಏನಿದೆ, ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ market share has shifted slightly away from North America, with India picking up. North ಅಮೆರಿಕಾದಿಂದ market share slightly shift ಆಗಿರೋ ಬಗ್ಗೆ ಕೂಡ ಕಂಪನಿ ಮ್ಯಾನೇಜ್ಮೆಂಟ್ ಮಾಹಿತಿಯನ್ನ ಕೊಟ್ಟಿದೆ. ಜೊತೆಗೆ North America market share shift ಆದ ತಕ್ಷಣ ಅಲ್ಲಿಂದ ಫೋಕಸ್ ಅನ್ನು ಕಡಿಮೆ ಮಾಡ್ತಿಲ್ಲ, will continue ಅಂತ ಹೇಳಿದ್ದಾರೆ. ಜೊತೆಗೆ ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ನೋಡಬಹುದು, CEO Krithivasan flags uncertainty, expects FY26 to be better. ಅಂದ್ರೆ ಹೋಪ್ಸ್ ಇಟ್ಕೊಂಡಿದ್ದಾರೆ FY26 ಗೆ ಸಂಬಂಧಪಟ್ಟಂತೆ. ಅನ್ಸರ್ಟನಿಟಿ ಇದೆ, but still FY26 better ಆಗಿರಬಹುದು 25 ಗೆ ಹೋಲಿಸಿದ್ರೆ ಅನ್ನುವಂತ ಮಾಹಿತಿಯನ್ನ ಇವರು ಕೊಟ್ಟಿದ್ದಾರೆ. ನೋಡಬಹುದು, uncertainty began surfacing in March, leading to project deferrals. ಯಾವಾಗ ಟ್ಯಾರಿಫ್ ಬಗ್ಗೆ ಹಾಗೆ ಪಾಲಿಸೀಸ್ ಬಗ್ಗೆ ಕ್ಲಾರಿಟಿ ಇರಲ್ವೋ ಅಂತ ಸಂದರ್ಭದಲ್ಲಿ ಅಬ್ವಿಯಸ್ಲಿ ಕಂಪನೀಸ್ ಕಾಸ್ಟ್ ಕಟಿಂಗ್ ಕಡೆ ಗಮನ ಕೊಡ್ತವೆ. ಅಂತ ಸಂದರ್ಭದಲ್ಲಿ ಪ್ರಾಜೆಕ್ಟ್ ಡಿಫರಲ್ಸ್ ಕೂಡ ಆಗುತ್ತೆ. ಅದೇ ಆಗಿದೆ ಅಂತ ಹೇಳ್ಬೋದು. ಹಾಗೆ order book compares well with Q3 despite the macro environment. Macro environment ಅಷ್ಟೇನು ಚೆನ್ನಾಗಿಲ್ಲ ಅಂದ್ರೂ ಕೂಡ Q4 order book ತುಂಬಾನೇ ಚೆನ್ನಾಗಿ ಕಂಡು ಬಂದಿದೆ. ಅದು ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು TCS ಅಲ್ಲಿ. ಜೊತೆಗೆ ಯಾವುದೇ ದೊಡ್ಡ ಮಟ್ಟದ ಕ್ಯಾನ್ಸಲೇಷನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಸೊ ಈ ಎಲ್ಲ ಮಾಹಿತಿಯನ್ನ ಕಂಪನಿ ಮ್ಯಾನೇಜ್ಮೆಂಟ್ ಕೊಟ್ಟಿದೆ. ಓವರ್ ಆಲ್ ನೋಡಿದ್ರೆ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಖಂಡಿತ ಎಸ್ಟಿಮೇಟ್ಸ್ ಅನ್ನ ಮೀಟ್ ಮಾಡಕ್ ಆಗಿಲ್ಲದೆ ಇರಬಹುದು, ಬಟ್ ಹತ್ರನೇ ಇದೆ. ಜೊತೆಗೆ ಆರ್ಡರ್ ಪೈಪ್ ಲೈನ್ ಅಥವಾ ಡೀಲ್ ವಿನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಹಾಗೆ ಅನ್ಸರ್ಟನಿಟಿ ಫ್ಲಾಗ್ ಮಾಡ್ತಿದ್ದಾರೆ, ಹಾಗೆ ಹೋಪ್ಸ್ ಕೂಡ ಇಟ್ಕೊಂಡಿದ್ದಾರೆ ಮುಂದಿನ ದಿನಗಳಲ್ಲಿ ಇಂಪ್ರೂವ್ಮೆಂಟ್ಸ್ ಕಂಡು ಬರ್ಬೋದು ಅಂತ. ಜೊತೆಗೆ ಮಾರ್ಜಿನ್ ಗೈಡೆನ್ಸ್ ನೋಡಬಹುದು. ಫಿಸ್ಕಲ್ 2026ಗೆ margin guidance remains in the 26 to 28% range ಅಂತ ಹೇಳ್ತಿದ್ದಾರೆ. ಸೊ ಈ ಗೈಡೆನ್ಸ್ ಅನ್ನ ಕಂಪನಿ ಮ್ಯಾನೇಜ್ಮೆಂಟ್ ಕೊಟ್ಟಿದೆ. ಜೊತೆಗೆ the current environment is expected to have some impact on operating leverage. ಬಹುಶಃ ಈಗಿನ ಎನ್ವಿರಾನ್ಮೆಂಟ್ ಏನಿದೆ ಅದು ಕಂಪನಿ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡಬಹುದು ಅಂತ ಹೇಳಿದ್ದಾರೆ. ಇದು ಕೂಡ ಎಕ್ಸ್ಪೆಕ್ಟೆಡ್, ಯಾಕಂದ್ರೆ ಈಗಿನ ಪರಿಸ್ಥಿತಿ ಏನು ಅಷ್ಟೇನು ಪಾಸಿಟಿವ್ ಇಲ್ಲ, ನೋಡೋಣ.
ಇನ್ನು TCS ನಿಮಗೆ ಗೊತ್ತಿದೆ, ನಮ್ಮ ಇಂಡಿಯಾದ number 1 IT company according to market cap. ಇದರ ರಿಸಲ್ಟ್ ಓವರ್ ಆಲ್ IT sector ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದಾಗಿರುತ್ತೆ. ಹಾಗಾಗಿ ನಾಳೆ IT sector ನ ಶೇರ್ಗಳನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ HCL tech ಆಗ್ಬೋದು, ಇನ್ಫೋಸಿಸ್ ಆಗ್ಬೋದು, ಎಂಫೋಸಿಸ್, ಕೋಫೋರ್ಜ್, ಟೆಕ್ ಮಹೀಂದ್ರಾ, ವಿಪ್ರೋ, ಪರ್ಸಿಸ್ಟೆಂಟ್ ಸಿಸ್ಟಮ್ ಇವೆಲ್ಲವೂ ಕೂಡ ಫೋಕಸ್ ಅಲ್ಲಿರ್ತವೆ. ಹಾಗೆ ಕಂಪನಿಯ ರಿಸಲ್ಟ್ ಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ನಾವು ಮುಂಚೆನೂ ಕೂಡ ತಿಳ್ಕೊಳ್ಬೋದಾಗಿರುತ್ತೆ ADR performance ಅನ್ನ ಅಬ್ಸರ್ವ್ ಮಾಡಿ. ಬಟ್ TCS ADR list ಆಗಿಲ್ಲ, ಓನ್ಲಿ ಇನ್ಫೋಸಿಸ್ ಹಾಗೂ ವಿಪ್ರೋ ಸಿಗುತ್ತೆ ನೋಡ್ಲಿಕ್ಕೆ. ಒಂದ್ಸಲ ನೋಡಿದ್ರೆ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ, ಅಂದ್ರೆ ಈಗಿನ ಮಾರ್ಕೆಟ್ ಓಪನ್ ಆಗಿಲ್ಲ, ಇದು ನಿನ್ನೆಯ ಪರ್ಫಾರ್ಮೆನ್ಸ್ ಇಲ್ಲಿ ಏನ್ ಕಾಣ್ತಾ ಇದೆ ನಿಮ್ಗೆ. ಒನ್ಸ್ ಮಾರ್ಕೆಟ್ ಓಪನ್ ಆದ್ಮೇಲೆ ನೀವು ನೋಡಿದ್ರೆ ಬಹುಶಃ ಗೊತ್ತಾಗುತ್ತೆ ಯಾವ ರೀತಿ ರಿಯಾಕ್ಷನ್ ಬಂದಿದೆ ಅಂತ. ಜೊತೆಗೆ ಮಾರ್ಕೆಟ್ ಸೆಂಟಿಮೆಂಟ್ ನಾಳೆ ಪಾಸಿಟಿವ್ ಇರುವಂತ ಚಾನ್ಸಸ್ ಇದೆ, ಹಾಗಾಗಿ ಬಹುಶಃ ಪಾಸಿಟಿವ್ ಇದ್ರೂ ಇರ್ಬೋದು. ಬಟ್ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚಾಲೆಂಜಿಂಗ್ ಸಂದರ್ಭದಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಜೊತೆಗೆ ಲಾಂಗ್ ಟರ್ಮ್ ವ್ಯೂ ನಲ್ಲಿ ನೋಡಿದ್ರೆ ಖಂಡಿತ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೆನ್ನಾಗೇ ಇದೆ, ವರ್ಸ್ಟ್ ಕೇಸ್ ಅಲ್ಲಿ ಏನಿಲ್ಲ ಅಂತಾನೆ ಹೇಳ್ಬೋದು TCS. ಹಾಗೆ ಇತ್ತೀಚೆಗೆ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ ನೋಡಬಹುದು, 23-24% ಡೌನ್ ಆಗಿದೆ. ನಾವು ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ ಅದು ನೋಡ್ಬೋದು, ಅರೌಂಡ್ 27-28% ಡೌನ್ ಇದೆ. ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ. ಪಿ ರೇಷಿಯೋ ಕೂಡ ನೋಡಬಹುದು 24 ಅಲ್ಲಿ ಅವೈಲೇಬಲ್ ಇದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಜೊತೆಗೆ ಓವರ್ ಆಲ್ IT sector ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಎಲ್ಲರ ಕಣ್ಣು ಸ್ವಲ್ಪ ಮಟ್ಟಿಗೆ ನಾಳೆ IT sector ನ ಮೇಲೆ ಇರುತ್ತೆ, ಎಸ್ಪೆಷಲಿ TCS ಮೇಲೆ ಇದ್ದೇ ಇರುತ್ತೆ. ಹಾಗೆ ನೀವು TCS ಅಲ್ಲಿ ಇನ್ವೆಸ್ಟ್ ಮಾಡಿರ್ಲೇಬೇಕು ಅಂತ ಏನಲ್ಲ, ನೀವು ಯಾವುದೇ IT ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ, ಇನ್ಫೋಸಿಸ್ ಅಲ್ಲಿ ಆಗಲಿ, HCL tech ಆಗಲಿ, ವಿಪ್ರೋ ಆಗಲಿ, TCS result ನೋಡಿದ ಮೇಲೆ ರಿಯಾಕ್ಷನ್ ಕೂಡ ಅಬ್ಸರ್ವ್ ಮಾಡಿ, ಒಂದಷ್ಟು ಇನ್ಪುಟ್ಸ್ ನಿಮಗೆ ಸಿಗುತ್ತೆ ಯಾವ ರೀತಿ ಪರ್ಫಾರ್ಮೆನ್ಸ್ ಆ ಕಂಪನಿಗಳಲ್ಲಿ ಬರ್ಬೋದು ಅನ್ನೋದ್ರ ಬಗ್ಗೆ ಕೂಡ. ನೋಡೋಣ, ಒಪ್ಪಿಟ್ಕೊಳ್ಳೋಣ, ಒಳ್ಳೆ ರಿಯಾಕ್ಷನ್ ಬರ್ಲಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.